ಹಾಗಾದರೆ ನಾವು ಎಲ್ಲವನ್ನೂ ದಾಟ್ಕೊಂಡು ಹೋಗಬೇಕಲ್ಲ, ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೇಕಂದ್ರೆ ನಮ್ಗೆ ಭಾಳಷ್ಟು ಎನರ್ಜಿ ಬೇಕು ನಮಗೆ. ಆ ಎನರ್ಜಿಗೆ ಅವ್ರು ಹೇಳಿದ್ರು ಪ್ರಾಣ ಅಂತ. ಪ್ರಾಣದಿಂದ ಪುಣ್ಯ ಅಂತ ಹೇಳಿದ್ರು. ಈ ಪ್ರಾಣ ಎಲ್ಲಿಂದ ಬರುತ್ತೆ? ಪ್ರಾಣೇಶನಿಂದ ಬರುತ್ತೆ. ಪ್ರಾಣೇಶ ಅಂದರೆ ಯಾರು? ಸೂರ್ಯ. ಸೂರ್ಯನಿಂದ ಬರುವಂತಹ ಫೋಟಾನ್ಗಳು ಅಥವಾ ಲೈಟ್ ಪಾರ್ಟಿಕಲ್ಸ್ಗಳನ್ನು ನಾವು ಪ್ರಾಣ ಪಾರ್ಟಿಕಲ್ಸ್ ಅಂತ ಕರೆದ್ವಿ. ಅದು ಟ್ರೀ, ಈ ಗಿಡಗಳ ಮೇಲೆ ಬಿದ್ದು, ಎಲೆಗಳ ಮಿದ್ದು ಹರಿತು ಫೋಟೋಸಿಂಥಸಿಸ್ ಆಗಿ ಹಣ್ಣುಗಳು ಬರುತ್ತೆ. ಆ ಹಣ್ಣು ಹಂಪಲುಗಳ ಮೂಲಕ, ದವಸ ಧಾನ್ಯಗಳ ಮೂಲಕ ಆ ಪ್ರಾಣ ನಮ್ಮ ದೇಹದಲ್ಲಿ ಇರೋದ್ರಿಂದ, ನೀರಿನ ಮೂಲಕ ತಕ್ಕ ಮಟ್ಟಿಗೆ ಪ್ರಾಣ ಬರ್ತಾ ಇರೋದ್ರಿಂದ, ಉಸಿರಿನ ಮೂಲಕ ತಕ್ಕ ಮಟ್ಟಿಗೆ ಪ್ರಾಣ ಬರ್ತಾ ಇರೋದ್ರಿಂದ ನಮ್ಮ ಈ ಒಂದು ಶರೀರದ ಸಂಚಾರ, ಶರೀರದ ಜೀವನ ನಡೀತಾ ಇದೆ. ಬಟ್ ನಾನು ಮನುಷ್ಯನಿಂದ ದಿವ್ಯ ಮನುಷ್ಯನಾಗಬೇಕು ಅಂದರೆ, ನಾನು ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೇಕಂದ್ರೆ ಫಸ್ಟ್ ಪ್ರಾಣವನ್ನು ಆಯಾಮ ಮಾಡ್ಕೋಬೇಕು.